ಎಲ್ರಿಗೂ ನಮಸ್ಕಾರ. ನಾನು Dr LATHASHEKHAR. ಮಧುಮೇಹ ಅನ್ನೋ ಕಾಯಿಲೆ ಪ್ರತಿಯೊಬ್ಬರಲ್ಲೂ ಪ್ರತಿನಿತ್ಯ ಕಾಡ್ತಾನೇ ಇರುವಂಥ ಒಂದು ಕಾಯಿಲೆ. ಯಾಕೆಂದರೆ ನಮ್ಮ ಭಾರತನೇ ಎರಡನೇ ಸ್ಥಾನ ಇದೆ ಅಂದರೆ ನೀವು ಯೋಚನೆ ಮಾಡಿ. ಯಾಕೆಂತಂದರೆ ಪ್ಯಾಂಕ್ರಿಯಾಸ್ ಒಂದು ಇಮೋಷನಲ್ ಆರ್ಗನ್. ನೀವು ಎಷ್ಟು ಸ್ಟ್ರೆಸ್ ಮಾಡ್ಕೊಳ್ತೀರೋ, ಓವರ್ ಬರ್ಡನ್ ಮಾಡ್ಕೊಳ್ತೀರೋ ಅಥವಾ ಮಾನಸಿಕವಾಗಿ ಕುಗ್ಗುತ್ತಾ ಹೋಗ್ತೀರೋ ಆಗ ಹೆಚ್ಚು ಹೆಚ್ಚು ಡಯಾಬಿಟಿಕ್ ಪೇಷಂಟ್ಸ್ ಜಾಸ್ತಿ ಆಗ್ತಾ ಹೋಗುವಂಥದ್ದು. ಅಲ್ಲಿ ಮನೆ ಮದ್ದು ಥರ ನೀವು ಕೆಲವೊಂದು ಆ್ಯಂಟಿ ಡಯಾಬಿಟಿಕಲ್ ಹರ್ಬ್ಸ್ ಅಂತ ಹೇಳ್ತಾರೆ. ಅಂದರೆ ಬಿಲ್ವ, ನೀಮು, ತುಳಸಿ ಮತ್ತು ಮೆಂತ್ಯೆ ಬೇಕಾದಷ್ಟು ಇರುತ್ತೆ. ಅದನ್ನೆಲ್ಲ ನೀವು ಕುದಿಸಿ ಎಕ್ಸ್ಟ್ರಾಕ್ಟ್ ಮಾಡ್ಕೊಂಡು ಕುಡಿಯುವಂಥದ್ದು, ಲೈಫ್ ಸ್ಟೈಲನ್ನು ಸ್ವಲ್ಪ ಮಟ್ಟಿಗೆ ಸರಿ ಮಾಡ್ಕೊಳ್ಳೋದು, ಅಂದರೆ ಧ್ಯಾನ. ನೀವು ಕಾಮಾಗಿರ್ಲಿಕ್ಕೆ ಏನು ಬೇಕು, ಕೆಲವೊಂದು ವೈಟಲೈಸಿಂಗ್ ಪ್ರಾಣಾಯಾಮ ಮತ್ತು ಪ್ಯಾಂಕ್ರಿಯಾಸ್ ಆ್ಯಕ್ಟಿವೇಟ್ ಆಗಲಿಕ್ಕೆ ಕೆಲವೊಂದು ಟ್ವಿಸ್ಟಿಂಗ್ ಪೋಸ್ಚರ್ಸ್, ಇದನ್ನೆಲ್ಲ ನೀವು ಮನೆಯಲ್ಲಿ ಫಾಲೋ ಮಾಡಿದ್ರೆ ಡಯಾಬಿಟಿಸ್ ಸ್ಟಾರ್ಟ್ ಆದರೂ ಕೂಡ ಅಥವಾ ಒಂದು 150 200 ಆ ಥರ ಇದ್ದರೂ ಕೂಡ ಏನೂ ತೊಂದರೆ ಆಗೋದಿಲ್ಲ, ನಿಮಗೆ ಮಾತ್ರೆಗಳ ಅವಶ್ಯಕತೆ ಇರೋದಿಲ್ಲ. ಮನೆ ಮದ್ದು ಥರ ನೀವೇ ಮಾಡಿಕೊಂಡು ನೀವೇ ಸರಿ ಮಾಡ್ಕೋಬೋದು. ಈಗ ಡಯಾಬಿಟಿಸ್ಗೆ ಮುದ್ರಾ ಥೆರಪಿ ಕೂಡ ತುಂಬ ಚೆನ್ನಾಗಿ ವರ್ಕ್ ಮಾಡುತ್ತೆ. ಮುದ್ರಾದಲ್ಲಿ ಅಪಾನ ಮುದ್ರಾ, ಡೈಜೆಷನ್ ಪ್ರಾಬ್ಲಮ್ ಜೊತೆಗೆ ಡಯಾಬಿಟಿಕ್ ಏನೇ ತೊಂದರೆ ಇದ್ರೂ ಕೂಡ, ಇಶ್ಯೂ ಇದ್ರೂ ಇದನ್ನ ಒಂದು 15ರಿಂದ 20 ನಿಮಿಷ ಪ್ರಾಕ್ಟೀಸ್ ಮಾಡಬೇಕು. ಅದಾದ ನಂತರ ಪ್ರಾಣ ಮುದ್ರನ 10 ನಿಮಿಷ ಪ್ರಾಕ್ಟೀಸ್ ಮಾಡಬೇಕು. ಹಾಗೆಯೇ ಕೆಲವರಲ್ಲಿ ತುಂಬ ಒಬೆಸಿಟಿ ಇದ್ದರೆ ಅಥವಾ ಕೆಲವೊಂದು ಬೇರೆ ಥರ ತೊಂದರೆ ಇದ್ದರೂ ಕೂಡ, ಅಂದರೆ ಸ್ಕಿನ್ ರಿಲೇಟೆಡ್ ಯಾವುದೇ ಇದ್ದರೂ ಅಗ್ನಿ ಮತ್ತು ಜಲ ಇದು ಎರಡನ್ನೂ ಪ್ರಾಕ್ಟೀಸ್ ಮಾಡ್ತಾ ಬರಬೇಕಾಗತ್ತೆ.